ತಾವೇನು ಹತ್ತು ದಿನಗಳಿಂದ ಮುದಿಗೆರೆಗೆ ಪಂಚಾಯತಿ ಶಿಫ್ಟ್ ಆಗ್ಬೇಕು ಅಂತ ಹೋರಾಟ ಮಾಡ್ಕೊಂಡ್ ಬಂದಿದ್ದೀರಾ, ಎಲ್ಲವೂ ಕೂಡ ನನ್ನ ಗಮನದಲ್ಲಿದೆ. ನಾನು ಕೂಡ ನಿಮ್ಮ ಹೋರಾಟ ಮಾಡ್ತಕ್ಕಂಥ ಸ್ಥಳಕ್ಕೆ ಮೂರ್ನಾಲ್ಕು ಬಾರಿ ಭೇಟಿ ಕೊಟ್ಟಿದ್ದೀನಿ. ಎಂ ಎಲ್ ಎ ಅವರು ಕೂಡ ತಮ್ಮ ಹತ್ರ ಬಂದು ಮಾತಾಡಿದ್ರು, ಅವರು ಕೂಡ ಆಗಲ್ಲ ಅಂತ ಹೇಳಿಲ್ಲ, ಕಾಲಾವಕಾಶ ಕೇಳಿದ್ರು. ಜಿಲ್ಲಾಧಿಕಾರಿಗಳು ಕೂಡ ಬಂದಿದ್ರು, ನಾನು ಅವರು ಇಬ್ಬರು ಬಂದಿದ್ವಿ. ಅವರು ಕೂಡ ಜಿಲ್ಲಾಡಳಿತ ನಿಮ್ಮ ಜೊತೆಗಿದೆ, ನನ್ನನ್ನ ನಂಬಿ ಅಂತ ಅವರು ನಿಮ್ಮಲ್ಲಿ ಮನವಿ ಮಾಡಿದ್ರು. ನಿಜವಾಗ್ಲೂ ಕೂಡ ನಮ್ಮ ಜಿಲ್ಲೆಗೆ ಉತ್ತಮವಾದ ಜಿಲ್ಲಾಧಿಕಾರಿಗಳು ಬಂದಿದ್ದಾರೆ. ಅವ್ರ ಮೇಲೆ ನಾವು ಆರೋಪ ಹೊರಿಸ್ತಕ್ಕಂಥದ್ದು ಒಳ್ಳೇದಲ್ಲ. ನಿಜವಾಗ್ಲೂ ಕೂಡ ಅವರು ಉತ್ತಮವಾದಂತ ಜಿಲ್ಲಾಧಿಕಾರಿಗಳು. ನಾವು ಹೇಳಿದ ತಕ್ಷಣನೇ ಸರ್ ನೀವು ಬರ್ಬೇಕಲ್ಲಿಗೆ, ಅವ್ರ ಕಷ್ಟನ ಇದ್ ಮಾಡ್ಬೇಕು ಅಂದಿದ ತಕ್ಷಣ ಅವ್ರ ಫಂಕ್ಷನ್ ನಡೀತಾ ಇದ್ರು ಕೂಡ ಆಯ್ತು ಕ್ಲೋಸ್ ಮಾಡಿ ಅಂತ ನನ್ ಜೊತೆ ಇಒ ಜೊತೆ ಬಂದ್ರು. ಪ್ರತಿಭಟನಾ ಸ್ಥಳಕ್ಕೆ ಬಂದು ಅವರು ಕೂಡ ನಿಮ್ಗೆ ಹೇಳಿದ್ರು, ನೋಡಿಪ್ಪ ನನ್ನನ್ನು ನಂಬಿ ಜಿಲ್ಲಾಡಳಿತನೇ ಇಲ್ಲಿಗೆ ಬಂದಿದೆ ಅಂತಾನೆ ಅರ್ಥ, ನನಗೆ ಕಾಲಾವಕಾಶ ಕೊಡಿ, ನೀವು ಮೂವತ್ತು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀರಾ, ನನಗೆ ಮೂರ್ ದಿನ ಕಾಲಾವಕಾಶ ಕೊಡಿ, ನಾನು ಮಾಡ್ಕೊಡ್ತೀನಿ, ನನ್ನನ್ನ ನಂಬಿ ಅಂತ ಅವರು ಮನವಿ ಮಾಡ್ಕೊಂಡ್ರು. ಡಿ ಸಿ ಅವರೇ ಮನವಿ ಮಾಡ್ಕೊಂಡ್ರು. ನಿಜ, ಇವತ್ತು ಕಾನೂನುಬದ್ಧವಾಗಿ ಕಾನೂನು ವ್ಯವಸ್ಥೆಯ ಅಡಿಯಲ್ಲಿ ಏನಾದ್ರೂ ಒಂದು ಕೆಲಸ ಮಾಡ್ಬೇಕಂದ್ರೆ ಪ್ರೊಸೀಜರ್ ಫಾಲೋ ಮಾಡ್ಲೇಬೇಕು. ಈಗ ನಾನು ಯಾರೋ ಒಬ್ಬರು ನನಗೆ ಒಂದು ಖಾತೆ ಮಾಡ್ಕೊಡಿ ಸಾಗುವಳಿ ಚೀಟಿ ಮೇಲೆ ಅಂತ ಒಂದು ಖಾತೆ ಕೊಡ್ತಾರೆ, ನಾನು ಹೋಗಿದ ತಕ್ಷಣ ಭೂಮಿಯಲ್ಲಿ ಆರ್ ಟಿ ಸಿ ಕೊಡಕ್ಕಾಗುತ್ತಾ? ಆಗೋದಿಲ್ಲ. ವಿ ಎ ರಿಪೋರ್ಟ್ ತಗೋಬೇಕು, ಆರ್ ಐ ರಿಪೋರ್ಟ್ ತಗೋಬೇಕು, ನಾನು ಕೂಡ ಹೋಗಿ ಪರಿಶೀಲನೆ ಮಾಡ್ಬೇಕು, ಅವ್ರು ಇದಾರಾ ಇಲ್ವಾ ನೋಡ್ಬೇಕು, ರಿಜಿಸ್ಟರ್ಗಳೆಲ್ಲ ಹುಡ್ಕಾಡ್ಬೇಕು, ಎಲ್ ಎನ್ ಡಿ ಕೇಸ್ ವರ್ಕರ್ಗಳೆಲ್ಲ ಹುಡ್ಕಾಡ್ಬೇಕು, ಶಿರಸ್ತೇದಾರಿಂದ ತಗೋಬೇಕು. ಮಿನಿಮಮ್ ನನಗೆ ನನ್ನ ಕೈಯಲ್ಲೇ ಇರ್ತಕ್ಕಂಥ ಕೆಲಸ ಮಾಡಕ್ಕೆ ನನಗೆ ಹತ್ತು ದಿನ ಬೇಕು ಒಂದು ಖಾತೆ ಮಾಡ್ಕೊಡೋದಿಕ್ಕೆ. ಈಗಿರ್ಬೇಕಾದ್ರೆ ಪರಿಸ್ಥಿತಿ ಅವರು ಒಂದು ನಿರ್ಣಯನ ಪಾಸ್ ಮಾಡ್ಬೇಕು ಅಂತಂದ್ರೆ, ತೀರ್ಮಾನ ತಗೋಬೇಕು ಅಂತಂದ್ರೆ ಅವ್ರಿಗೆ ಕಾಲಾವಕಾಶ ಬೇಕಾಗಿದೆ, ಕಾಲಾವಕಾಶ ಬೇಕಾಗಿದೆ ಅವ್ರಿಗೆ. ಅದಕ್ಕೋಸ್ಕರನೇ ಅವ್ರು ಇವತ್ತು ಸ್ಟೆಪ್ ತಗೊಂಡಿದ್ದಾರೆ. ಫಸ್ಟ್ ಅವ್ರದ್ದು ಏನೇನಿದೆಯೋ ಪ್ರೊಸೀಜರ್ ಅವ್ರು ಫಾಲೋ ಮಾಡ್ಲಿ, ಅವ್ರು ಫಾಲೋ ಮಾಡಿ ಒಂದು ಆರ್ಡರ್ ಪಾಸ್ ಮಾಡ್ಕೊಡ್ಲಿ. ದಯವಿಟ್ಟು ನಾನು ನಿಮ್ಮ ಹತ್ರ ಮನವಿ ಮಾಡ್ಕೊಳ್ಳೋದಿಷ್ಟೇನೆ, ಅವ್ರಿಗೆ ಟೈಮ್ ಕೊಡಿ. ಟೈಮ್ ಕೊಟ್ರೆ ಖಂಡಿತ ಅವರು ನಿಮ್ಮ ಸಮಸ್ಯೆನ ಅವ್ರು ಬಗೆಹರಿಸ್ಕೊಡ್ತಾರೆ. ಅವ್ರಿಗೆ ಕಾಲಾವಕಾಶನೇ ಇಲ್ಲ ಅಂದ್ರೆ ಇದ್ದಕ್ಕಿದ್ದಂಗೆ ನೀವು ಆರ್ಡರ್ ಪಾಸ್ ಮಾಡಿ ಅಂದ್ರೆ ಹೆಂಗ್ ಮಾಡಕ್ ಸಾಧ್ಯ ಹೇಳಿ? ನಾನು ಇಷ್ಟು ವಿವರವಾಗಿ ಹೇಳ್ತಾ ಇದ್ದೀನಿ, ನೀವು ಅರ್ಥ ಮಾಡ್ಕೊಳ್ಳಿ. ನಿಜವಾಗ್ಲೂ ಕೂಡ ಜಿಲ್ಲಾಧಿಕಾರಿಗಳು ನಿಮ್ಮ ನಿಮ್ಮ ಸಮಸ್ಯೆನ ಅವರು ಮನ್ಸಿಗೆ ಹಾಕೊಂಡಿದ್ದಾರೆ. ನನ್ಗೆ ಈಗ್ಲೂ ಕೂಡ ಫೋನಲ್ಲಿ ಮಾತಾಡಿದ್ರು, ನಾವು ನೋಡಿಮ್ಮ ಜನಾಭಿಪ್ರಾಯ ಸಂಗ್ರಹಣೆ ಮಾಡಕ್ ಕಳಿಸ್ತಾ ಇದೀವಿ, ಇದೆಲ್ಲ ಪ್ರೊಸೀಜರ್ ಇರ್ಬೇಕು, ನಾನೊಂದು ಆರ್ಡರ್ ಪಾಸ್ ಮಾಡ್ಬೇಕಾದ್ರೆ ನನಗೆ ಪ್ರೊಸೀಜರ್ ಬೇಕು, ನಾನು ಇದ್ದಕ್ಕಿದ್ದಂಗೆ ಆರ್ಡರ್ ಪಾಸ್ ಮಾಡಕ್ ಆಗಲ್ಲ ಅಂತಾನೆ ಹೇಳಿದ್ರು. ನೀವು ಹೋಗಿ ತಿಳಿಸಿ ಅಂತಾನೂ ನನ್ಗೆ ಹೇಳಿದ್ರು. ನಾವು ಕೂಡ ಈ ಸಮಸ್ಯೆ ಇದ್ರಲ್ಲೇ ಇದೀವಿ, ದಯವಿಟ್ಟು ಅವ್ರಿಗೆ ಕಾಲಾವಕಾಶ ಕೊಡಿ. ಒಬ್ಬ ಜಿಲ್ಲಾಧಿಕಾರಿ ಬಂದು ನಿಮ್ಮ ಮುಂದೆ ಮನವಿ ಮಾಡ್ಕೊಂಡು ನಮ್ಗೆ ಟೈಮ್ ಕೊಡಿ ಸಾಲ ಮಾಡ್ಕೊಡ್ತೀವಿ ಅಂದ್ರೆ ನಾವು ಕೊಡ್ಬೇಕಲ್ವಾ? ಕೊಡಿ. ಯಾಕೆ ಅವ್ರ ವಿರುದ್ಧ ನೀವು ಹೋಗ್ತೀರಾ? ಬೇಡ, ಸ್ವಲ್ಪ ಟೈಮ್ ಕೊಡಿ, ನಿಮ್ ಕೆಲಸ ಹಾಗೆ ಆಗುತ್ತೆ. ಅವ್ರ ಮೇಲೆ ನಂಬಿಕೆ ಇಡಿ, ದಯವಿಟ್ಟು ಅವ್ರ ಮೇಲೆ ನಂಬಿಕೆ ಇಡಿ. ಮಾಡ್ಕೊಡ್ತಾರೆ, ಇಲ್ಲ ಮಾಡ್ಕೊಡ್ತಾರೆ, ನಿಜವಾಗ್ಲೂ ಕೂಡ ಡಿ ಸಿ ಅವರು ಮಾಡ್ಕೊಡ್ತಾರೆ, ನಿಜವಾಗ್ಲೂ ಕೂಡ ಡಿ ಸಿ ಅವ್ರು ಮಾಡ್ಕೊಡ್ತಾರೆ. ಅವ್ರನ್ನ ನಂಬಿ ಅವ್ರ ಮೇಲೆ ನಂಬಿಕೆ ಇಡಿ, ವಿಶ್ವಾಸ ಇಡಿ.
ಈಗ ಹೋಗಿದಾರಲ್ಲ, ಪ್ರೊಸೀಜರ್ ಆಗ್ತದೆ, ರಿಪೋರ್ಟ್ ಸಬ್ಮಿಟ್ ಮಾಡ್ತಾರೆ. ನೆಕ್ಸ್ಟ್ ಸಿ ಒ ಅವ್ರಿಗೆ ಹೋಗುತ್ತೆ, ಸಿ ಒ ಅವ್ರ ಕಡೆಯಿಂದ ಡಿ ಸಿ ಅವ್ರಿಗೆ. ಅದ್ರಲ್ಲಿ ನನ್ನ ಪಾತ್ರ ಬರೋದಿಲ್ಲ, ಅದೊಂದೇ ರೀಸನ್, ಏನು ಬರೋದಿಲ್ಲ ಅದ್ರಲ್ಲಿ. ಯಾಕಂದ್ರೆ ಇ ಒ ಅವರು ಈಗ ಹೋಗಿ ಏನ್ ಏನ್ ಮಾಡ್ತಾರೋ ಪ್ರೊಸೀಜರ್ ಅದು ನೆಕ್ಸ್ಟ್ ಸಿ ಒ ಹೋಗ್ತದೆ. ಸಿ ಒ ಕಡೆಯಿಂದ ಡಿ ಸಿ ಅವ್ರಿಗೆ ರಿಪೋರ್ಟ್ ಸಬ್ಮಿಟ್ ಮಾಡ್ತಾರೆ, ಅವ್ರು ಆಮೇಲೆ ತೀರ್ಮಾನ ತಗೊಳ್ತಾರೆ.
ಅಲ್ಲಿ ನಡೀತಾ ಇರೋದು ತಾವು ಸ್ವಲ್ಪ ಗಮನ ಹರಿಸಿ. ಅಲ್ಲಿ ಏನ್ ನಡೀತಾ ಇದೆ, ಏನ್
ಇವತ್ತೇನ್ ನಡೀತು ಅಲ್ಲಿ?
ಅಲ್ಲ, ಅದೇನೇ ಇಲ್ಲ ಇಲ್ಲ ಅದೇನೇ ಇರ್ಲಿ ಅವ್ರು ರಿಪೋರ್ಟ್ ಮಾಡ್ತಾರೆ, ಅವರು ತಗೊಳ್ತಾರೆ, ಕ್ರಮ ತಗೊಳ್ತಾರೆ.
ನಡೀತಾ ಇದೆ, ಏನ್ ನಡೀತು ಅಂತ
ದಯವಿಟ್ಟು ದಯವಿಟ್ಟು ನೋಡಿ.
ನಿಜ ನೀನ್ ಹೇಳಿದ್ರು ಮೇಡಮ್. ಈಗ ಅಸ್ಪೃಶ್ಯತೆ ಎದ್ದು ತಾಂಡವಾಡ್ತಾ ಇದೆ ಮೇಡಮ್ ಅಲ್ಲಿ.
ಅಲ್ಲ ಅಲ್ಲ ನಾನು ಹೇಳೋದೇನಂದ್ರೆ, ನಾನ್ ನಂಬ್ಕೊಂಡ್ ಬಂದಿರತಕ್ಕಂಥ ತತ್ವ ತಾಳ್ಮೆ ಇರ್ಬೇಕು. ನೀವ್ ಈಗ ಮೂವತ್ತು ವರ್ಷದಿಂದ ನೀವು ಇಷ್ಟು ಸಹಿಸ್ಕೊಂಡ್ ಬಂದಿದ್ದೀರಾ. ದಯವಿಟ್ಟು ಜಿಲ್ಲಾಧಿಕಾರಿಗಳು ಒಳ್ಳೆಯವ್ರು ಬಂದಿದ್ದಾರೆ, ಅವ್ರ ಸಮಸ್ಯೆನ ಬಗೆಹರಿಸ್ತಾರೆ. ನೀವು ತಾಳ್ಮೆಯಿಂದ ಸಹಕಾರ ಕೊಡಿ ಅವ್ರಿಗೆ.
ಜಿಲ್ಲಾಧಿಕಾರಿಗಳನ್ನ ಇಲ್ಲಿ ಯಾರು ದೂಷಣೆ ಮಾಡ್ತಾ ಇಲ್ಲ ಮೇಡಮ್. ಅವ್ರು ಕೇಳಿದ ಸಮಯನಲ್ವಾ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಏನೋ ಒಂದು ನಾವು ಇದು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರ ಬಾಯಿಂದಾನೇ ಹೇಳಿದ್ದಲ್ವಾ?
ಹ್ಮ್ ಇಲ್ಲ ಇಲ್ಲ, ಡಿ ಸಿ ಅವ್ರು ಇಪ್ಪತ್ನಾಲ್ಕು ಗಂಟೆ
ಎರಡು ದಿನ ಕಾಲ.
ಅಲ್ಲ, ಎರಡು ದಿನ ಕಾಲಾವಕಾಶ ಕೇಳಿದ್ದಕ್ಕೆ ನಾವು ಇದು ಮಾಡ್ತಾ ಇರೋದು ಮೇಡಮ್.
ಇರ್ಲಿ, ಇರ್ಲಿ, ಮಾಡ್ಕೊಡ್ತಾರೆ ಮಾಡ್ಕೊಡ್ತಾರೆ.
ಅವ್ರು ಕೇಳಿದ ಸಮಯನೇ ನಾವು ಕೇಳಿದ್ದು.
ದಯವಿಟ್ಟು ಇಲ್ಲ, ದಯವಿಟ್ಟು ಅವ್ರಿಗೆ ಸ್ವಲ್ಪ ಕಾಲಾವಕಾಶ, ಸ್ವಲ್ಪ ಕಾಲಾವಕಾಶ ಕೊಡಿ, ಸ್ವಲ್ಪ ಟೈಮ್
ಆಯ್ತು ಸರ್, ನೀವು ಮಾಡಿ, ನಾವು ಇಲ್ಲೇ ಕೂತಿರ್ತೀವಿ ಅಂತ ಕೂಡ ನಾವು ಹೇಳಿದ್ವಿ.
ಮೇಡಮ್ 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 ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಹತ್ತು ದಿನಗಳಿಂದ ನಮ್ಮ ಜನಾಂಗ ಸಮುದಾಯ ಇಟ್ಕೊಂಡು ಅಲ್ಲಿ ಹೋರಾಟ ಮಾಡಬೇಕಾದ್ರೆ ಅಧಿಕಾರಿ ವರ್ಗದವರು ಕಾನೂನಾತ್ಮಕವಾಗಿ ಅವ್ರಿಗೆ ಪರಿಷ್ಕಾರ ಆಗುವಂತ ಮಾರ್ಗಗಳನ್ನು ಹುಡುಕಿ ಅವ್ರಿಗೆ ತಿಳುವಳಿಕೆ ಕೊಡಬೇಕಾಗಿರ್ತಕ್ಕಂಥ ಕೆಲಸ ಮಾಡಬೇಕಾಗಿದೆ.
ಟೈಮ್ ಕೊಡಿ.
ದಯವಿಟ್ಟು ಮಾನ್ಯರೇ, ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಈ ತಾಲೂಕು ಕಾರ್ಯನಿರ್ವಹಣಾಧಿಕಾರಿಗಳಾಗಿರ್ತಕ್ಕಂಥ ಸರ್ವೇಶ್ ಅವರು ಸ್ಪಷ್ಟವಾದ ಮಾಹಿತಿಯನ್ನ, ಮೂಲ ಮಾಹಿತಿಯನ್ನ ಮುಚ್ಚಿಟ್ಟು ಕೆಲಸ ಮಾಡ್ ಮಾಡ್ತಾ ಇರ್ತಕ್ಕಂಥ ಕೆಲಸಗಳು ನಡೀತಾ ಇದಾವೆ. ಇದಕ್ಕೆ ನಾನು ಯಾವುದೇ ಕಾರಣಕ್ಕೂ ಒಬ್ಬರ ಮೇಲೆ ಆರೋಪ ಮಾಡಿದ್ರೆ ವಿನಾಕಾರಣ ಆರೋಪ ಮಾಡಲ್ಲ. ನಿಮ್ಗೆ ದಾಖಲಾತಿ ಸಮೇತ ತೋರಿಸ್ತೀನಿ. ಯಾಕೆ ಅಂತಂದ್ರೆ, ಇಡೀ ಮುದಿಗೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಗ್ರಾಮ ಪಂಚಾಯತಿ ಕಚೇರಿ ಕಟ್ಟಡಕ್ಕೆ ಅಂತ ಮೀಸಲು ಮಾಡಬೇಕಾಗಿರ್ತಕ್ಕಂಥ ನಿವೇಶನವನ್ನ ಈ ಹಿಂದೆನೆ ಖಾಲಿ ಜಾಗ ಅಂತ ಹೇಳ್ಬಿಟ್ಟು ನೂರಕ್ಕೆ ತೊಂಬತ್ತಡಿಗಳು ಬರೀ ಖಾಲಿ ಜಾಗ ಅಂತ ಗುರುತಿಸಿಕೊಟ್ಟು ಅದನ್ನ ಅಲ್ಲಿಗೆ ಜೀವ ಸಮಾಧಿಯನ್ನ ಮಾಡಿದೆ. ಅಲ್ಲ ಮೇಡಮ್, ಅಲ್ಲ, ನಾನು ಹೇಳ್ತೀನಿ ನಾನು ಹೇಳ್ತೀನಿ ಮೇಡಮ್, ಖಂಡಿತ ಇಲ್ಲೇ ಇಲ್ಲಿ ಇಲ್ಲಿ ಇಲ್ಲೇ ನಮ್ಮನ್ನು ಸಮಾಧಿ ಮಾಡಿದ್ದಾರೆ.
ಮಾಡಿದ್ದಾರೆ ಎಲ್ಲ ಅದಕ್ಕೆ ಇರ್ತದೆ ಬಿಡಿ.
ದಯವಿಟ್ಟು ಏನಾಗ್ತಾ ಇದೆ, ಗ್ರಾಮ ಪಂಚಾಯತಿ ಕಚೇರಿ ಕಟ್ಟಡ ಕಟ್ಟಡಕ್ಕೆ ಅಂತ ಮೀಸಲು ಮಾಡಿ ಅಂತ ಹೇಳ್ಬಿಟ್ಟು ಗ್ರಾಮ ಪಂಚಾಯತಿ ಸದಸ್ಯರೇ ಅಲ್ಲಿ ಅರ್ಜಿ ಕೊಡ್ತಾರೆ.
ಈಗ
ಇಲ್ಲ ಮೇಡಮ್, ಇಲ್ಲಿ ಖಂಡಿತ ಮೇಡಮ್, ಜಿಲ್ಲಾಧಿಕಾರಿಗಳು ಕೂಡ ಸ್ಪಷ್ಟವಾದ ಮಾಹಿತಿ ಕೊಡ್ತಾ ಇಲ್ಲ ಮೇಡಮ್ ಸರ್ವೇಶ್ ಅವರು.
ಈಗ ನಮ್ ಸಮಸ್ಯೆ ಬ- ಬಗೆಹರಿಸ್ತಾರೆ ಈಗ ಡಿ ಇಲ್ಲ ಇಲ್ಲ,
ಇಲ್ಲ, ಖಂಡಿತ ಮೇಡಮ್, ಹೌದು.
ಗೊತ್ತಿಲ್ಲ ಮೇಡಮ್.
ಅವ್ರು ಕೊಟ್ಟಿಲ್ಲ ಅಂದ್ರೂ ಕೂಡ, ಅಲ್ಲ ಅವ್ರು ಕೊಟ್ಟಿಲ್ಲ ಅಂದ್ರೂ ಅವ್ರ ಗಮನದಲ್ಲಿದೆ.
ಇಲ್ಲ ಮೇಡಮ್, ಇಲ್ಲಾಂದ್ರೆ ಜಿಲ್ಲಾಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳು ಇಲ್ಲ ಮೇಡಮ್.
ಡಿ ಸಿ ಅವರು ಗಮನಕ್ಕೆ ಹಾಕೊಂಡ್ಬಿಟ್ಟಿದ್ದಾರೆ. ಯಾರ್
ಮೇಡಮ್ ಅವ್ರು ಏನ್ ಹೇಳ್ತಾರೆ ನೋಡೋಣ.
ಆಯ್ತು
ಯಾರು ಕೊಟ್ಟಿಲ್ಲ ಅಂತಂದ್ರು ಕೂಡ ಡಿ ಸಿ ಅವ್ರ ಗಮನದಲ್ಲಿ ಇದೆ.
ಆಯ್ತು.
ಅವ್ರಿಗೆ ಈ ವಿಷಯ ಎಲ್ಲ ಪೂರ್ತಿ ಗೊತ್ತಾಗಿದೆ. ಅವರು ನಿಮಗೆ ಏನೋ ಒಂದು ಸಮಸ್ಯೆಗೆ ಪರಿಹಾರ ಕೊಡ್ತಾರೆ. ದಯವಿಟ್ಟು ತಾಳ್ಮೆಯಿಂದ ಸಹಕಾರ ಕೊಡಿ.
ಮೇಡಮ್, ತಾಳ್ಮೆಯಿಂದಾನೇ
ನಾವು ತಾಳ್ಮೆಯಿಂದ
ಇನ್ನು ಎಷ್ಟು ದಿವಸ ತಾಳ್ಮೆ ಇರೋಣ ಹೇಳಿ?
ಇದೆ ಮೇಡಮ್.
ನೀವೇ ಹೇಳಿ ಮೇಡಮ್, ಎಷ್ಟು ಜನ ತಾಳ್ಮೆ?
ಇನ್ನೆಷ್ಟು ದಿವಸ ತಾಳ್ಮೆ ಇರೋಣ?
ತಾಳ್ಮೆ ಇರೋದು ಹೇಳಿ ಮ್ಯಾಮ್.
ಇಷ್ಟು ದಿವಸ ಇರಪ್ಪ ತಾಳ್ಮೆಯಿಂದ ಅಂತ ಹೇಳ್ಬಿಡ್ರಿ.
ಹೇಳಿದ್ರೆ ನಾವ್ ಏನ್ ಹೇಳೋದು?
ನಾವೆಲ್ಲ ತಾಳ್ಮೆಯಿಂದ.
ಈಗ ಅವ್ರು ಮಾಡ್ತಾ ಇದಾರಲ್ವಾ, ಅಲ್ಲಿ ಹೋಗಿ ಏನೋ ಅವ್ರು ಅವ್ರ ಪ್ರೊಸೀಜರ್ ಏನಿದೆಯೋ ಅವ್ರು ಮಾಡ್ಕೊಂಡು ಹೋಗಿ ಸಬ್ಮಿಟ್ ಮಾಡ್ತಾರೆ.
ರಿಪೋರ್ಟ್ ಸಬ್ಮಿಟ್ ಮಾಡ್ತಾರೆ.
ಇಲ್ಲ, ನಮ್ದೊಂದು ಮನವಿ ಮೇಡಮ್. ಏನು ಇ ಒ ಸರ್ವೇಶ್ ಅವರು ಇದ್ದಾರೋ ಅವ್ರ ಬದಲು ಯಾರಾದ್ರೂ ಮಾಹಿತಿಗೆ ಡಿ ಸಿ ಕಡೆಯಿಂದ ಸಪರೇಟ್ ಆಗಿ ಹಾಕಕ್ ಹೇಳಿ. ಯಾಕಂದ್ರೆ ಅವ್ರು ಒನ್ ಸೈಡ್ ಮಾಡ್ತಾ ಇದ್ದಾರೆ ಇ ಅವರು. ಇಲ್ಲಿ ಯಾರಿಗೂ ಸಮಾಧಾನ ಇಲ್ಲ. ಬೇರೆ ಆಫೀಸರ್ನ ಯಾರನ್ನಾದ್ರೂ ಈ ತನಿಖೆಗೆ ಇದು ಮಾಡ ಇದು ಮಾಡ್ಕೊಳಕ್ಕೆ ಹೇಳಿ.
ತಿಳಿಸುವ ಅದನ್ನ ಇನ್ಫಾರ್ಮ್ ಮಾಡ್ತೀನಿ.
ಹಾ, ಅದು ನೀವು ಡಿ ಸಿ ಅವ್ರಿಗೆ ಒಂದು ಮನವಿ ಹೇಳಿ.
ಇನ್ನೊಬ್ಬ ಮೇಡಮ್, ಈಗ ಗ್ರಾಮ ಪಂಚಾಯತಿ ಕಾರ್ಯಾಲಯ ಇನ್ನು ಎರಡು ಮೂರು ದಿನ ತಡೆ ಆದ್ರೂ ಪರವಾಗಿಲ್ಲ.
ಹ್ಮ್
ಈ ಅಸ್ಪೃಶ್ಯತೆ ಆಚರಣೆ ಬಗ್ಗೆ ಏನ್ ಹೇಳ್ತೀವಿ? ಕಣ್ಮುಂದೆ ಇವತ್ತು ಕೆಟ್ಟ ಕೆಟ್ಟ ಕಾಣಿಸ್ತಾ ಇದೆ. ಇವತ್ತು ಅವ್ರ ಮೇಲೆ ಯಾಕೆ ಒಂದು ಅಟ್ರಾಸಿಟಿ ಕೇಸ್ಗೆ ತಾವು ಯಾಕೆ ಜಿಲ್ಲಾಧಿಕಾರಿಗೆ ಶಿಫಾರಸು ಮಾಡಬಾರ್ದು? ಒನ್ ಅಂಡ್ ಓನ್ಲಿ ರೀಸನ್, ಬೇರೆ ರೀಸನ್ ಇಲ್ಲ. ಅಥವಾ ಗ್ರಾಮ ಪಂಚಾಯತ್ ಸುವ್ಯವಸ್ಥಿತವಾದ ಕಟ್ಟಡದಲ್ಲಿ ಇದ್ರೆ ನಾವು ಕೂಡ ಕೇಳ್ತಾ ಇರ್ಲಿಲ್ಲ. ಏನೋ ಅದು ಖಾಸಗಿ ಕಟ್ಟಡದಲ್ಲಿ ನಡೀತಾ ಇದೆ. ಆದ್ರೂ ಕೂಡ ಇವತ್ತು ಅಲ್ಲೇ ಮಾಡಬೇಕು ಅಂತ ಇವರೆಲ್ಲ ಜನರನ್ನೆಲ್ಲ ಒಕ್ಕಲೆಬ್ಸಿ ಇವತ್ತಲ್ಲಿ ಮೀಟಿಂಗ್ ಮಾಡಿಸ್ತಾರಂದ್ರೆ ಇದಕ್ಕಿಂತ ಇನ್ನು ನಾವು ನಾವ್ ಯಾವ ತರ ಹೇಳ್ಬೇಕು ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ವಿಡಿಯೋ ತರ್ಸ್ಕೊಂಡು ನೋಡಿ, ನೀವು ನೋಡಿದ್ರೆ ಈ ಹಿಂಗಿದ್ಯಾ ಸಮಾಜ ಇವಾಗ್ಲೂ ಕೂಡ ಈ ತರನು ಈಗ ನಡೀತಾ ಇದೆಯಾ? ನಾವೇನ್ ಡೆಮಾಕ್ರಸಿ ಒಳಗಿದ್ದೀವಾ? ನಾವು ಪ್ರಜಾಪ್ರಭುತ್ವದಲ್ಲಿ ಬದುಕ್ತಾ ಇಲ್ವಾ ಅಂತ ನಮಗೆ ಅನಿಸ್ತಾ ಇದೆ ಮೇಡಮ್.
ಇರ್ಲಿ, ಬಗೆಹರಿಸುವ, ಸ್ವಲ್ಪ ಟೈಮ್ ಕೊಡಿ ಅವ್ರು.
ಅಲ್ಲಲ್ಲ, ನಮಗೆ ಅನಿಸ್ತಾ ಇದೆ. ನಮ್ ಬಗೆಹರಿಸ್ಲಿ ಮೇಡಮ್, ಇನ್ ಎರಡು ಮೂರು ದಿವಸ ಬಗೆಹರಿಸ್ಲಿ, ನಮ್ಗೆ ನೋವು ನೋವಿಲ್ಲ. ಆದ್ರೆ ಈ ಅಸ್ಪೃಶ್ಯತೆ ಆಚರಣೆ ಬಗ್ಗೆ ಕ್ರಮ ಜರುಗಿಸ್ಲೇಬೇಕು ಮೇಡಮ್. ನಾವು ಆಲ್ರೆಡಿ ಡಿ ಎಸ್ ಪಿ ಅವ್ರು ಕೂಡ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಡಿ ಎಸ್ ಪಿ ಹತ್ರ ಕೂಡ ಮಾತಾಡಿ ಅದಕ್ಕೆ ಯಾರ್ಯಾರು ಇದು ಮಾಡಿದ್ದಾರೆ ಅವ್ರ ಮೇಲೆಲ್ಲ ಕೂಡ ಈ ಹಿಂದಿನಿಂದ ಯಾರು ಕೆಲಸ ಮಾಡ್ಕೊಂಡಿದ್ದಾರೆ ಬಂದಿದ್ದಾರೆ ಅವ್ರ ಮೇಲೆ ಕೂಡ ಕೇಸ್ ಹಾಕ್ಬೇಕು ಮೇಡಮ್. ಆಮೇಲೆ ಜಿಲ್ಲಾಧಿಕಾರಿ ಏನ್ ತೀರ್ಮಾನ ತೆಗೆದುಕೊಂಡು ತೆಗೆದುಕೊಳ್ಳಿ, ಹೊಸ ಕಡೆ ಇಲ್ಲಾಗ್ತದಾಗ್ಲಿ ತಾತ್ಕಾಲಿಕವಾಗಿ ನಮಗೆ ಮಧ್ಯೆ ಶಿಫ್ಟ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿಕೊಡಿ. ಫಸ್ಟ್ ಆಫ್ ಆಲ್ ಇದು ಪ್ಯೂರ್ಲಿ ಅಟ್ರಾಸಿಟಿ.
ಆಯ್ತು.
ಇವತ್ತೇನು ಇವತ್ತು ನಡೆದಿದೆ, ಮೀಟಿಂಗ್ ಕೊಡ್ತಾ ವಿಡಿಯೋಸ್ ನೋಡ್ಬೇಕು ಮೇಡಮ್. ನೀವು ತಾವು ತಾವು ಕೂಡ ಒಂದ್ಸಲ ಗಾಬರಿ ಆಗ್ತೀರಾ, ಏನು ಈ ತರನಾ, ಹಿಂಗೇನಾ ಜನ, ಇವ್ರೇನ್ ಜನನಾ ಅಂತ ತಮಗ್ ಕೂಡ ಅನಿಸ್ತದೆ. ತಮ್ಮ ತಲೆ ವಿಡಿಯೋಸ್ ಸರ್ವೇಶ್ ವಿಡಿಯೋ ತರಿಸ್ಕೊಂಡು ನೋಡಿ ಮೇಡಮ್, ರೆಕಾರ್ಡ್ ಮಾಡಿದ್ದಾರೆ ಎಲ್ಲಾನು ನೋಡಿ. ಇದಕ್ಕೆ ತಾವು ಆಸ್ಪದ ಕೊಡಬಾರ್ದು ಮೇಡಮ್. ಈ ತಾಲೂಕಿನ ಒಳಗೆ ತಮ್ಮ ತಮ್ಮ ಬಗ್ಗೆ ಅಪಾರವಾದ ಗೌರವವಿದೆ, ತಾವು ಒಳ್ಳೆ ಉತ್ತಮ ಆಡಳಿತಗಾರರಿದ್ದೀರಿ. ಇದಕ್ಕೆ ಆಸ್ಪದ ಕೊಡಬಾರ್ದು, ಈ ಕೆಟ್ಟ ಹೆಸರು ನಮ್ಮ ತಾಲೂಕು ಬರಬಾರ್ದು ಮೇಡಮ್. ನಾವು ಮನವಿ ಮಾಡ್ತಾ ಇದ್ದೀರಿ. ಇದಕ್ಕೇನಾದ್ರು ಒಂದು ಪರಿಷ್ಕಾರ ಮಾಡಬೇಕು. ಇಂಥದ್ದನ್ನೆಲ್ಲ ಮಟ್ಟ ಹಾಕ್ಲೇಬೇಕು ಮೇಡಮ್, ಅವ್ರ ಮೇಲೆ ಕೇಸ್ ಹಾಕ್ಬೇಕು.
ಅವ್ರ ಮೇಲೆ ಕೇಸ್ ಹಾಕ್ಬೇಕು, ಅವ್ರ ಮೇಲೆ ಕೇಸ್ ಹಾಕ್ಬೇಕು.
ನಮ್ಮೆಲ್ಲರ ಒತ್ತಾಯ ಅಷ್ಟೇ.
ನೋಡಿ ಮೇಡಮ್, ಇದು ವಿಡಿಯೋ ಆಡಿಯೋ ರೆಕಾರ್ಡಿಂಗು, ತಾವು ಕೇಳಿಸ್ಕೊಳ್ಳಿ. ನೇರವಾಗಿ ಇ ಅವರು ಮಾಡಿರ್ತಕ್ಕಂಥ ಒಂದು ಕೆಲಸ ಏನು, ವಾಟರ್ ಮ್ಯಾನ್ಗಳಿಗೆ ಒಂದು ಕರಪತ್ರವನ್ನು ಕೊಟ್ಟು ನೀವು ಆ ಒಂದು ಪಂಚಾಯಿತಿಯನ್ನ ಅಲ್ಲಿ ಕಳಿಸದೆ ಇಲ್ಲಿಗೆ ಉಳಿಸ್ಬೇಕು ಅಂತೇಳಿ ವಾಟರ್ ಮ್ಯಾನ್ಗಳು ಹೋಗಿ ಆ ಊರವರೆಲ್ಲ ಪರಿಶಿಷ್ಟ ಜಾತಿ ಅಂತಂದ್ರೆ ತೆಲುಗು ಭಾಷೆಯಲ್ಲಿ
ಹಾಲಲ್ಲಿ
ಕ್ಯಾಸ್ಟ್ ಅನ್ನು ಹಿಡಿದು ಕುಡುಕರು ಎಲ್ಲ ಅಲ್ಲಿರ್ತಕ್ಕಂಥದ್ದು, ನಮಗೆ ಅಲ್ಲಿ ಹೋದ್ರೆ ಕಾಲ ಬರೋದಿಲ್ಲ ಅಂತೇಳಿ ವಾಟರ್ ಮ್ಯಾನ್ಗಳು ಹೇಳಿರ್ತಕ್ಕಂಥ ಒಂದು ರೆಕಾರ್ಡಿಂಗ್ ಇದೆ. ನಾವು ಇಂಡಿವಿಜುವಲ್ ಎಲ್ಲೂ ಮಾತಾಡೋದಿಲ್ಲ, ವಾಟರ್ ಮ್ಯಾನ್ಗಳು ಹೋಗಿ ಹೇಳಿರ್ತಕ್ಕಂಥ ಮಾತುಗಳೇನೆ. ಇವತ್ತು ಅಷ್ಟೆಲ್ಲ ರಾದ್ಧಾಂತ ಆಗ್ತಾ ಇದೆ ಅಂತಂದ್ರೆ ನಾವು ಆಧಾರ ಸಮೇತವಾಗಿ ನಾವು ಕೇಳ್ತಾ ಇದೀವಿ ಮೇಡಮ್. ನಮ್ಮನ್ನ ಅಸ್ಪೃಶ್ಯರನ್ನಾಗಿ ಮಾಡಿದರೆ ಇಒ ಮತ್ತು ಸಂಬಂಧಪಡ್ತಕ್ಕಂಥವ್ರು ಯಾರೇ ಇರ್ಲಿ ಅವ್ರ ಮೇಲೆ ಕೇಸ್ ದಾಖಲಾಗ್ಬೇಕು. ವಿತ್ ರೆಕಾರ್ಡ್, ವಿತೌಟ್ ರೆಕಾರ್ಡ್ಸ್ ಇಲ್ಲ, ವಿತ್ ರೆಕಾರ್ಡ್ಸ್.
ಎಲ್ಲ ಇದೆ ಮೇಡಮ್. ತಾವು
ಯಾವ ಯಾವ ಗ್ರಾಮದಲ್ಲಿ ಹೋಗಿ ಏನೇನು ಹೇಳಿದ್ದಾರೆ ವಿತ್ ರೆಕಾರ್ಡ್ಸ್ ಅದು. ಇವತ್ತು ತಾಲೂಕು ಆಡಳಿತ ನೀವು ಏನ್ ನಿರ್ಣಯ ಮಾಡ್ತೀರೋ ಮಾಡಿ, ಇಲ್ಲ ಮಾಡ್ಲಿಲ್ಲ ಅಂದ್ರೆ ಇದು ದೊಡ್ಡ ಮಟ್ಟಕ್ಕೆ ಹೋಗ್ತದೆ, ರಾಜ್ಯ ಮಟ್ಟಕ್ಕೂ ಹೋಗ್ತದೆ. ಇದು ಇವತ್ತೇನ್ ನಮ್ಮನ್ನ ಅಸ್ಪೃಶ್ಯರನ್ನಾಗಿ ನೋಡಿತಾರೋ ಅದು ಅದರ ನೋವನ್ನು ಅನುಭವಿಸ್ಬೇಕಾಗ್ತದೆ ತಾಲೂಕು ಆಡಳಿತ. ನಿನ್ನೆದ್ ಮೇಡಮ್,
ನಿನ್ನೆ ನಿನ್ನೆ ಮಾತಾಡಿರೋದು ಕರಪತ್ರ ಹಂಚುವಾಗ ಅವರು ಮಾತಾಡಿರೋದು. ಅವ್ರು ಹೇಳುವಾಗ ಗ್ರಾಮದವರೇ ಗ್ರಾಮದವರೇ ರೆಕಾರ್ಡ್ ಮಾಡಿದ್ರು.
ನಮಗೂ ಸಂಘಟನೆ ಇದೆ, ಪ್ರತಿ ಹಳ್ಳಿಯಲ್ಲೂ ಸಂಘಟನೆ ಇಟ್ಟಿದ್ದೀನಿ ಮೇಡಮ್. ಎಲ್ಲಿ ಏನ್ ನಡೀತದೆ ನಮಗೂ ಮಾಹಿತಿಗಳು ಬರ್ತವೆ. ದಯವಿಟ್ಟು ನಾವು ರೆಕಾರ್ಡ್ ಇಲ್ಲದೆ ಮಾತಾಡ್ತಾ ಇಲ್ಲ, ರೆಕಾರ್ಡ್ ಅನ್ನ ತರಿಸ್ಕೊಂಡು ನಾವು ಮಾತಾಡ್ತಾ ಇದ್ದೀವಿ. ತಾವು ಏನ್ ನಿರ್ಣಯ ಮಾಡ್ತೀರೋ ಮಾಡಿ. ಇವತ್ತೆಲ್ಲ ನಮ್ಮನ್ನ ಯಾವ ರೀತಿ ಕಾಣ್ ನೋಡ್ತಾ ಇದ್ದಾರೆ ಅಂತಂದ್ರೆ ನಮಗ್ ನೋವಾಗುತ್ತೆ ಮೇಡಮ್, ನಿಜವಾಗ್ಲೂ ನೋವಾಗುತ್ತೆ. ನಾವಿನ್ನೂ ಆ ಮಟ್ಟಕ್ಕಿದ್ದೀವಾ? ಇವತ್ತು ಇಡೀ ದೇಶದಲ್ಲೇ ಕುಡಿತಾರೆ, ಇಡೀ ತಾಲೂಕೆಲ್ಲ ಕುಡಿತಾರೆ, ಇಡೀ ಪ್ರಪಂಚ ಎಲ್ಲ ಕುಡಿತಾರೆ. ಏ ನಮ್ಮ ಮುದ್ಗೆರೆ ಗ್ರಾಮದವರೇ ಕುಡಿತಾರ? ಪ್ರತಿಯೊಂದು ಹಳ್ಳಿಯಲ್ಲೂ ಬಾರಿದೆ, ಪ್ರತಿ ರೋಡಲ್ಲೂ ಬಾರಿದೆ. ಕುಡಿದೆ ಇರ್ತಕ್ಕಂಥವ್ರು ಯಾರು?
ಅದು ಬೆರ್ಲೆತ್ ತೋರ್ಸೋದು, ಇದೇ ಜಾತಿಯವ್ರು ಕುಡಿ, ಇದೇ ಜಾತಿಯವರು ಕುಡಿ.
ಬೆರಳೆತ್ತು ತೋರಿಸಿ ಅವ್ರು ಕುಡುಕರು, ಅವ್ರು ಒಲಿರು ಅಂತೇಳಿ ಹೇಳಿದಾರಲ್ಲ, ಇದಕ್ಕಿಂತ ಅಟ್ರಾಸಿಟಿ ಬೇಕಾ ಮೇಡಮ್? ಹೇಳಿ ಮೇಡಮ್.
ತಾಂಡವಾಡ್ತಾ ಇದೆ ಮೇಡಮ್, ತಾವು ನೋಡ್ಬೇಕಾಗಿತ್ತು ಈಗ.
ನಾವೇನ್ ಬಾಯಿ ಮಾತಿಂದ ಹೇಳ್ತಾ ಇಲ್ಲ, ವಿತ್ ರೆಕಾರ್ಡ್ ನಿಮ್ ಕೈ ಕೊಟ್ಬಿಡ್ತೀವಿ ಮೇಡಮ್, ಸಿ ಡಿ ಮಾಡ್ಕೊಡ್ತೀವಿ ಮೇಡಮ್.
ಅಧಿಕಾರಿಗಳು ಒಳಪಟ್ಟು ಅಟ್ರಾಸಿಟಿ ಕೇಸ್ ಮಾಡಿ
ಅಲ್ಪಸಂಖ್ಯಾತರನ್ನ ಎತ್ಕಟ್ಟವ್ರೆ ಮೇಡಮ್ ಎಲ್ಲ
ಮಾಹಿತಿ ಇಲ್ದಿರ ಅವ್ರಿಗೆ ವಿಚಾರನೇ ಗೊತ್ತಿಲ್ಲ ಮೇಡಮ್.
ಕರ್ಕೊಬಂದು
ಎಲ್ಲರನ್ನೂ ಕರ್ಕೊಂಡ್ ಬಂದು ಇವತ್ತು ಸುಮಾರು ಜನ ಬರ್ತಾರೆ.
ಅಲ್ಪಸಂಖ್ಯಾತರು.
ಎಲ್ಲರೂ ಮಾತಾಡ್ಬೇಕಿಲ್ಲಪ್ಪ ಮೇಡಮ್.
ಅವ್ರು
ದುಡ್ಡು ಕೊಡ್ತೀವಿ, ಸೈಟ್ ಕೊಡ್ತೀವಿ, ಒಂದು ಮನೆ
ತಾವೇನ್ ಹೇಳ್ತೀರಾ ಹೇಳಿ ಮೇಡಮ್, ನಾವು ಹೇಳ್ತೀವಿ
ಸೈಟ್ ಕೊಡ್ತೀವಿ, ನಾಲ್ಕು ರೂಪಾಯಿ ಕಾಸು ಕೊಡ್ತೀವಿ.
ಕೊಡ್ತೀವಿ, ಬರ್ರಿ. ಆ ಮಟ್ಟಕ್ಕೆ ನಡೀತಾ ಇರೋದು ಮೇಡಮ್,
ನಮ್ಮ ಕಷ್ಟ ನಾವು.
ಅಲ್ಲ, ಏನ್ ಚುನಾವಣೆ ಏನು ಕ್ಯಾನ್ವಾಸ ಅದೇನಾದ್ರು ಬೇರೆ ಆಂಧ್ರದಿಂದ ಕಾಸು ಕೊಟ್ಟು ಕರ್ಕೊಂಡ್ ಬಂದಿದ್ದಾರೆ ಅಂದ್ರೆ ಜನ ಯಾವ ಲೆಕ್ಕ ಇರ್ಬೋದು?
ಆ ಮಟ್ಟಕ್ಕೆ ನಡೀತಾ ಇರೋದು. ಎಲೆಕ್ಷನ್ ಅನ್ಕೊಂಡ್ಬಿಟ್ಟವ್ರು ಈಗ, ಎಲೆಕ್ಷನ್ ಅನ್ಕೊಂಡ್ಬಿಟ್ಟವ್ರು ಅದನ್ನ
ಯಾಕಂದ್ರೆ ನಮ್ಮ ನೋವನ್ನು ವ್ಯಕ್ತಪಡಿಸಿ
ಮೇಡಮ್. ಆತು ಅವರು ನಮಗೆ ದುಶ್ಮನ್ ಅಲ್ಲ, ನಮಗಿದಲ್ಲ. ದಯವಿಟ್ಟು ಆತ್ ಮಾಡ್ತಾ ಇರೋದು ನಮ್ಮ ಬೇಡ ಬಿಡಿ ಮೇಡಮ್, ಅದು ಹೇಳ್ಕೊಳೋದಕ್ಕೆ ಹೇಳ್ಬೇಡ.
ಕಾನೂನು ಮುಂದೆ ಯಾರು ದೊಡ್ಡವರಲ್ಲ, ಕಾನೂನು ಎಲ್ರಿಗೂ ಒಂದೇ.
ಅಲ್ಲ ಮೇಡಮ್, ಅಲ್ಲಿ ಜನ ಕರ್ಕೊ ಬನ್ನಿ ಅಂದ್ರೆ ನಾನೂರು ರೂಪಾಯಿ ಕೊಡ್ತೀವಿ, ಸೈಟ್ ಕೊಡ್ತೀವಿ ಅಂದ್ರೆ ನಮ್ಗೆ ಕೂಡ ಆಸೆ ಮೇಡಮ್. ಮುಲ್ಬಾಗ್ಲಲ್ಲಿ ಓಡಾಡೋರು ಕೂಡ ಅಲ್ಲಿ ಬರ್ತಾರೆ ಮೇಡಮ್ ಜನ ಅಂತ ಹೇಳಿ ಆಂಧ್ರದಿಂದ ಎಲ್ಲ ಕರ್ಕೊ ಬರ್ತಾರೆ ಅಂದ್ರೆ ಅದು ಎಂತದ ಗ್ರಾಮ ಸಭೆ ಇರ್ಬೋದು ಮೇಡಮ್ ಅದು.
ಬಂದವ್ರು ಬಂದವ್ರು ಮೇಡಮ್,
ಅಲ್ಲ, ಇನ್ನೂ ಮುಗ್ದಿಲ್ಲ ಅಲ್ವಾ, ನಡೀತಾ ಇದೆ.
ಎಲ್ಲಿ ಮೇಡಮ್ ಧಿಕ್ಕಾರಕ್ಕೆ ಹಾಕೊಂಡು ಬಂದಿದೀವಿ.
ನಡೀತಾ ಇದೆ. ನಾ ಬೈಕಾಟ್ ಮಾಡಿ ಬಂದಿವ್ರು.
ಹಾ,
ಹೇಳಿದ್ವಲ್ಲ ಮೇಡಮ್, ಪ್ರತ್ಯೇಕ ಇವ್ರನ್ನೇ ಒಂದು ಪ್ರತ್ಯೇಕ ಆಗೋದು, ಇಡೀ ಗ್ರಾಮಗಳೇ ಒಂದು ಕಡೆ ಆಗೋಯ್ತು.
ಅವ್ರಿಗೆ ಅನುಕೂಲ ಹೆಂಗಾಗುತ್ತೋ ಹಂಗೆ ಮಾಡ್ಕೊಳ್ಳಿ ಮೇಡಮ್. ಜಮೀನ್
ನಾವ್ ಏನ್ ಗ್ರಾಮ ಸಭೆ?
ಮೇಡಮ್
ಸುಮಾರು ಚಮತ್ಲಹಳ್ಳಿ ಮತ್ತೆ ಉಮಿನಹಳ್ಳಿರೋ ಮೈನಾರಿಟೀಸ್ ಯಾರಿಗೂ ವಿಚಾರನೆ ಗೊತ್ತಿಲ್ಲ ಮೇಡಮ್. ಎಲ್ರೂ ವೆಹಿಕಲ್ಸ್ ಅಲ್ಲಿ ಅವ್ರನ್ನೇ ತುಂಬಿಸೋರಲ್ಲಿ ಬೇಕಂತಂದ್ರೆ ತಾವು ಪ್ರತ್ಯಕ್ಷವಾಗಿ ಭೇಟಿ ಕೊಟ್ಟು ಬೇಕಂತಂದ್ರೆ ಅಲ್ಲಿ ವಿಚಾರ ಮಾಡಿ, ಯಾರಿಗೂ ವಿಚಾರ ಗೊತ್ತಿಲ್ಲ ಈ ರೀತಿ ಅಂತ. ನಮ್ಗೇನು ಗೊತ್ತಿಲ್ದಿರ ಕರ್ಕೊಂಡು ಬಂದು.
ಏನ್ ನಡೆದಿದೆ ಮೋಸ್ಟ್ಲಿ ಎಲ್ಲ ಜಿಲ್ಲಾಧಿಕಾರಿ ಗಮನಕ್ಕೆ ಹೋಗಿದೆಯೋ ಇಲ್ವೋ ಅಂತ ಚರ್ಚೆ ಮಾಡ್ತೀನಿ. ಇವತ್ತು ನನಗೆ ಸಭೆ ಆಗಿರೋದ್ರ ಬಗ್ಗೆ ನಾನು ಅವ್ರನ್ನ ಚರ್ಚೆ ಮಾಡ್ತೀನಿ.
ಮೇಡಮ್, ಇದು ಮೇಡಮ್, ಇದು ಕೇಸ್ ಹಾಕ್ಬೇಕು, ಇದು ಮಾತ್ರ ಕೇಸ್ ಹಾಕ್ಬೇಕು. ತಮ್ಮ ಎದುರುಗಡೆ ಸಾಕ್ಷಿ ಐತೆ ಮೇಡಮ್. ಅದು ಯಾರೇ ಆಗಿರ್ಬೋದು, ಅವರು ನಮ್ಮನ್ನ ಕೆಳಮಟ್ಟಕ್ಕೆ ನೋಡ್ತಾರೆ ಅಂತ ಅವ್ರ ಮೇಲೆ.
ಏನು ನಿಮ್ಗೆ ಮೊದಲು ಏನೋ ಒಮ್ಮತ ಇಲ್ಲ, ಒಟ್ಟಿಗೆ ಇಲ್ಲ ಅಂತ
ಒಂದ್ ಸೈಡ್ ಒಪ್ಪಿಗೆ ಆಗ್ತಾ ಇದೆ ಮೇಡಮ್, ಇನ್ನೊಂದ್ ಸೈಡ್ ಜನ ಎಲ್ಲ ಇಲ್ಲಿ ಕೂತಿದ್ದಾರೆ.
ಮೇಡಮ್, ಸರ್ವೇಶ್ ಸರ್ ಸ್ಪಷ್ಟವಾದ ಮಾಹಿತಿ ಜಿಲ್ಲಾಧಿಕಾರಿಗಳು ಕೊಡಿ.
ಆ
ಅಲ್ಲ, ನಾನು ಸ್ವಂತವಾಗಿ ತೀರ್ಮಾನ ತಗೊಳಂಗಿದ್ರೆ ತಗೋಬೋದಿತ್ತು. ಇದು ಇದು ಜಿಲ್ಲಾಧಿಕಾರಿಗಳು ಸ್ಪಷ್ಟವಾದಂತ ತೀರ್ಮಾನ ತಗೋಬೇಕು.
ಏನೋ ಒಂದು ಮನೆ ಒಳ್ಳೆ ಮಾಡ್ತಾ ತಾಯಿ.
ಅವರು ತೀರ್ಮಾನ ತಗೋಬೇಕಂತಂದ್ರೆ ಅವ್ರಿಗೆ ಕೆಲವು ಪ್ರೊಸೀಜರ್ಸ್ ಪ್ರಕಾರ ಫೈಲ್ ಪುಟಪ್ ಆಗಿ ಸಬ್ಮಿಟ್ ಆಗ ಅವ್ರಿಗೆ ಸಬ್ಮಿಟ್ ಆಗ್ಬೇಕು ಫೈಲ್.
ಏನ್ ನಮ್ ನೋವೆಲ್ಲ ನಿಮ್ಗೆ ಹೇಳಿದ್ದು ನೀವು ಜಿಲ್ಲಾಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಮೇಡಮ್.
ನಿಜವಾಗ್ಲೂ ಕೂಡ ನಿಜವಾಗ್ಲೂ ಕೂಡ ಅವು ನಿಮ್ಮ ಸಮಸ್ಯೆ ಅವ್ರಿಗೆ ತಲೀಲಿ. ಡಿ ಸಿ ಅವರು ನಿರ್ಣಯ ತೆಗೆದುಕೊಂಡೇ ತಗೊಳ್ತಾರೆ ತಗೊಳ್ತಾರೆ. ನೀವು ಹೋದ ಹೋಗಿದ್ದೀರಾ ನಿನ್ನೆ, ನೀವು ಹೋಗಿದ್ದಿದ್ದು ಅವ್ರು ನಮ್ಗೆ ಹೇಳಿದ್ರು. ನೀವು ಹೋಗಿದ್ದೀರಾ, ಮಾತಾಡಿದ್ದೀರಾ, ನೀವೇ ಹೋಗಿದ್ದೀರಾ, ನಿರ್ಣಯ ತಗೊಳ್ತಾರೆ.
ನಿರ್ಣಯ ತಗೊಂತಾರೆ ಮೇಡಮ್, ತಗೊಳ್ಳಲ್ಲ ಅಂತಿಲ್ಲ.
ಸ್ವಲ್ಪ ಟೈಮ್
ಇವಾಗಲ್ಲಿ ಮೇಲ್ಜಾತಿ ಕೆಳಜಾತಿ ಗಲಾಟೆ ಆಗ್ತಾ ಇದೆ ಅಲ್ವಾ, ಅದ್ರ ಬಗ್ಗೆ ನಾವ್ ಹೆಂಗೆ ನಾಳೆ ದಿವಸ ಏನಾದ್ರೂ ಹೆಚ್ಚು ಕಮ್ಮಿ ಆಯ್ತು ಆ ಅಲ್ಲ, ಪಂಚಾಯತಿ ಊರುಗಳಿಗೆ ಊರುಗಳಿಗೆ ಇಡ್ತಾ ಇದಾರೆ ಅಂದ್ರೆ ನಾಳೆ ದಿವಸ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಏನು?
ಮಾತಾಡೋಣ. ಡಿ ಸಿ ಡಿ ಸಿ ಅವ್ರ ಜೊತೆ ಮಾತಾಡೋಣ ಮಾತಾಡೋಣ ಮಾತಾಡೋಣ. ಈಗ ನೈನ್ಟೀನ್ ಫಿಫ್ಟಿನಲ್ಲಿ ಇರೋತಕ್ಕಂಥ ಪರಿಸ್ಥಿತಿ ಈಗಿಲ್ಲ.
ಅಯ್ಯೋ, ಇವಾಗ ಪೆಂಡಲ್ ಹಾಕಿ ಶುರು ಮಾಡ್ಸಿದಾರಲ್ಲ ಮೇಡಮ್, ಅವರೇ ಪೆಂಡಲ್ ಹಾಕ್ಸಿ ಅವರೇ ಗಲಾಟೆ ಇಕ್ಕಿಕ್ಕೆ.
ಎಲ್ಲದಕ್ಕೂ ಎಲ್ಲದಕ್ಕೂ ಒಂದು ಅಂತ್ಯ ಅನ್ನೋದು ಅಂತ್ಯ ಅನ್ನೋದು.
ಏ ಒಂದ್ ನಿಮಿಷ ಇರಮ್ಮ. ಈಗ ಮೇಡಮ್ ಅವರು ಬಂದು ನಮ್ಮ ಅಹವಾಲನ್ನು ಆಲಿಸಿದ್ದಕ್ಕಾಗಿ ಅವರಿಗೆ ನಮ್ಮ ಎಲ್ಲ ಸಂಘಟನೆಯ ಪರವಾಗಿ, ಇಂಡಿಗೆರೆ ಗ್ರಾಮಸ್ಥರ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ. ನಾವು ನಾವು ಮತ್ತೊಂದು ಸಲ ಮೇಡಮ್ ಅವರಿಗೆ ಮನು ಒಂದು ವಿಚಾರವನ್ನು ಹಾಕ ಹೇಳಲಿಕ್ಕೆ ಬಯಸ್ತೀನಿ. ನಾವು ಪರ್ಮನೆಂಟ್ ಬದಲಾವಣೆ ಕೇಳ್ತಾ ಇಲ್ಲ.
ಅದಕ್ಕೆ ನೀವು ಹೇಳ್ತಕ್ಕಂಥ ಎಲ್ಲ ಪ್ರೊಸೀಜರ್ಸು ಬೇಕು, ಅದನ್ನೆಲ್ಲರೂ ಕೂಡ ಫಾಲೋ ಅಪ್ ಮಾಡಲೇಬೇಕು. ತಾತ್ಕಾಲಿಕ ಬದಲಾವಣೆಗೆ ಜಿಲ್ಲಾಧಿಕಾರಿಗಳ ಅಧಿಕಾರ ಒಂದೇ ಸಾಕು ಮೇಡಮ್, ದಯಮಾಡಿ ಮಾಡಿಸ್ಕೊಡಿ ಇಷ್ಟೇ ಅಂತ ಅವರಲ್ಲಿ ಮನವಿ ಮಾಡ್ತಾ, ತಾವೆಲ್ಲ ಕೂಡ ನೀವು ಹೋರಾಟಕ್ಕೆ ಬನ್ನಿ. ಶಾಂತಿಯುತವಾಗಿ ಯಥೇಚ್ಛಾಗಿ ನೀವು ಕಚೇರಿ ಹತ್ರ ಹೋಗಿ ಕೂತ್ಕೋಬೇಕು, ಆಮೇಲೆ ತಾವು ಊರಿಗೆ ಹೋಗೋರು ಅಂತ ಹೇಳ್ತಾ ನಮ್ಮೆಲ್ಲರ ಪರವಾಗಿ ಮೇಡಮ್ ಅವ್ರಿಗೆ ವಂದನೆಗಳನ್ನು.
ಧನ್ಯವಾದಗಳು.